ಕೆನರಾ ಬ್ಯಾಂಕ್ ದೇಶಪಾಂಡೆ ರುಡ್‌ಸೆಟಿ ಸಂಸ್ಥೆ ವತಿಯಿಂದ ನಾವಿವತ್ತು ಕೃಷಿ ಮೇಳದಲ್ಲಿ ಒಂದು ಸ್ಟಾಲ್ನ ಹಾಕಿದ್ದೀವಿ. ಆ ಸ್ಕಿಲ್ ಬೇಸ್ಡ್ ತರಬೇತಿಗಳನ್ನು ಕೊಡ್ತೀವಿ ಉಚಿತವಾಗಿ, ಊಟ ವಸತಿಯೊಂದಿಗೆ. ಈ ಬ್ಯೂಟಿ ಪಾರ್ಲರ್ ತರಬೇತಿ ಮತ್ತು ಟೈಲರಿಂಗ್ ತರಬೇತಿ. ಸೊ ಇದು ನಮ್ಮ ಒಂದು ಹಳಿಯಾಳ, ಅಂದರೆ ಉತ್ತರ ಕನ್ನಡ ಡಿಸ್ಟಿಕ್ಕು, ಧಾರವಾಡದಿಂದ 25 ಕಿಲೋಮೀಟ್ರು ಹಳಿಯಾಳದಲ್ಲಿ ಹೆಣ್ಮಕ್ಳು ಬಂದರೆ ಪ್ರತ್ಯೇಕವಾಗಿರ್ತಕ್ಕಂಥ ಹಾಸ್ಟೆಲ್ ಅದ, ಗಂಡು ಹುಡುಗರು ಕೂಡ ಪ್ರತ್ಯೇಕವಾಗಿರ್ತಕ್ಕಂಥ ಹಾಸ್ಟೆಲ್ ಅದ. ಅವ್ರಿಗೆ 18ರಿಂದ 45 ವರ್ಷದ ಒಳಗಡೆ ವಯಸ್ಸಿರಬೇಕು. ಟ್ರೈನಿಂಗ್ ತೊಗೊಂಡಾದ್ಮೇಲೆ ಅವರು ಸ್ವ ಉದ್ಯೋಗ ಮಾಡಲಿಕ್ಕೆ ಅವ್ರು ಏನಾದರೂ ಸಾಲ ಸೌಲಭ್ಯ ಬೇಕಾದರೆ.
ಈಗಾಗಲೇ ಸುಮಾರು 25,000ಕ್ಕಿಂತ ಹೆಚ್ಚು ಗ್ರಾಮೀಣ ಭಾಗದ ಯುವಕ ಹಾಗೂ ಯುವತಿಯರಿಗೆ.
ನಮಸ್ಕಾರ ಎಲ್ರಿಗೂ. ಸೊ ನಮ್ಮ ಹೆಸರು ವೀರೇಶ್ ಅಂತೇಳಿ. ಕೆನರಾ ಬ್ಯಾಂಕ್ ದೇಶಪಾಂಡೆ ರುಡ್‌ಸೆಟಿ ಸಂಸ್ಥೆ ವತಿಯಿಂದ ನಾವಿವತ್ತು ಕೃಷಿ ಮೇಳದಲ್ಲಿ ಒಂದು ಸ್ಟಾಲ್ನ ಹಾಕಿದ್ದೀವಿ. ಸೊ ನಮ್ಮ ಒಂದು ಆರ್‌ಸೆಟಿ ಸಂಸ್ಥೆಯಲ್ಲಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಿರುದ್ಯೋಗ ಯುವಕ ಯುವತಿಯರಿಗೆ ಆ ಸ್ಕಿಲ್ ಬೇಸ್ಡ್ ತರಬೇತಿಗಳನ್ನು ಕೊಡ್ತೀವಿ ಉಚಿತವಾಗಿ, ಊಟ ವಸತಿಯೊಂದಿಗೆ. ಅವರಿಗೆ ಯಾವುದರಲ್ಲಿ ಆಸಕ್ತಿ ಇದೆ ಅಂತ ತಿಳ್ಕೊಂಡು ಅವರು ಸ್ವ ಉದ್ಯೋಗವನ್ನು ಕೈಗೊಳ್ಳಲಿಕ್ಕೆ ನಮ್ಮ ಸಂಸ್ಥೆಯಲ್ಲಿ ತರಬೇತಿಗಳನ್ನು ನಾವು ಕೊಡ್ತೀವಿ. ಇದು ಭಾರತ ಸರ್ಕಾರದ ಅಡಿಯಲ್ಲಿ MOD, Ministry of Rural Development ಅಡಿಯಲ್ಲಿ ನಡೀತಕ್ಕಂಥ ಒಂದು ತರಬೇತಿಗಳು. ಸೊ ಇವು ತರಬೇತಿಗಳು ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಿರುದ್ಯೋಗ ಯುವಕ ಯುವತಿಯರನ್ನ ಗುರುತಿಸಿ ನಾವು ಅವರಿಗೆ ಈ ತರಬೇತಿಗಳನ್ನ ನಮ್ಮ ಸಂಸ್ಥೆ ವತಿಯಿಂದ ಕೊಡ್ತೀವಿ. ಸೊ ಅದರಲ್ಲಿ ಸಾಕಷ್ಟು ಸ್ಕಿಲ್ ಬೇಸ್ಡ್ ತರಬೇತಿಗಳಂತಂದರೆ Agriculture ರಿಲೇಟೆಡ್ ತರಬೇತಿಗಳಿದ್ದಾವೆ, ಆಮೇಲೆ ಕೆಲವೊಂದು ಸೇವಾ ಸಂಬಂಧಿತ ತರಬೇತಿಗಳಿದ್ದಾವೆ, ಕೆಲವೊಂದು ಉತ್ಪಾದನಾ ಸಂಬಂಧಿತ ತರಬೇತಿಗಳಿದ್ದಾವೆ, ಇನ್ನು ಕೆಲವು ಸೊ ಅವರಿಗೆ ಸ್ವ ಉದ್ಯೋಗ ಮಾಡಲಿಕ್ಕೆ ಜನರಲ್ EDP ಅಂತೇಳಿ ಉದ್ಯಮಶೀಲತೆ ಯಾವ ಥರ ಮಾಡಬೇಕು, ಉದ್ಯೋಗವನ್ನು ಯಾವ ಥರ ಮಾಡಬೇಕು ಅಂತಕ್ಕಂಥ ತರಬೇತಿಗಳು ನಮ್ಮ ಸಂಸ್ಥೆಯಲ್ಲಿ ನಡೀತವೆ. ಸೊ ಈಗ ಇದರಲ್ಲಿ ತಿಳಿಸಿರುವ ಹಾಗೆ ಸೇವಾ ಸಂಬಂಧಿತ ತರಬೇತಿಗಳಂತಂದರೆ ಸೆಲ್ಫೋನ್ ರಿಪೇರಿ ಆ್ಯಂಡ್ ಸರ್ವಿಸ್ ತರಬೇತಿ. ಅಂದರೆ ಈ ಒಂದು 30 ದಿನಗಳ ಕಾಲ ಮೊಬೈಲ್ ರಿಪೇರಿಯನ್ನು ನಾವು ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು, ಅದರಿಂದ ಸೊ ನಾವು ಆದಾಯವನ್ನು ಯಾವ ಥರ ಗಳಿಸಬೇಕು ಅನ್ನೋದ್ರ ಸಂಬಂಧಪಟ್ಟಂಗೆ ತರಬೇತಿಯನ್ನು ಕೊಡ್ತೀವಿ. ಹೌಸ್ ವೈರಿಂಗ್ ತರಬೇತಿ, ಆಮೇಲೆ electrical motor rewinding, pump set repair ತರಬೇತಿಯನ್ನು ಕೊಡ್ತೀವಿ, TV technician, ಆಮೇಲೆ ವೆಲ್ಡಿಂಗ್ ಆ್ಯಂಡ್ ಫ್ಯಾಬ್ರಿಕೇಷನ್ಸು, ಆಮೇಲೆ ಟೂ ವೀಲರ್ ಮೆಕ್ಯಾನಿಕ್ ತರಬೇತಿ, ಆಮೇಲೆ ಸೋಲಾರ್ ಟೆಕ್ನಿಷಿಯನ್ನು, JCB ಚಾಲನಾ ತರಬೇತಿ, ಆಮೇಲೆ ಫಾಸ್ಟ್ ಫುಡ್ ತರಬೇತಿ, CC camera ತರಬೇತಿ, ಆಮೇಲೆ ಗೃಹ ಬಳಕೆ ವಿದ್ಯುತ್ ಉಪಕರಣಗಳ ದುರಸ್ತಿ ತರಬೇತಿ, ಆಮೇಲೆ ವಿಶೇಷವಾಗಿ ಹೆಣ್ಮಕ್ಕಳಿಗೆ ಈ ಬ್ಯೂಟಿ ಪಾರ್ಲರ್ ತರಬೇತಿ ಮತ್ತು ಟೈಲರಿಂಗ್ ತರಬೇತಿ, ಆಮೇಲೆ ಅವ್ರೇನಾದರೂ ಮನೆಯಲ್ಲಿ ಫ್ಯಾನ್ಸಿ ಗೊಂಬೆಗಳನ್ನ ಮಾಡ್ತೀವಿ ಅಂದರೆ ಅಂತಹ ಒಂದು ತರಬೇತಿಗಳು, ಅಲಂಕಾರದ ವಸ್ತುಗಳ ತರಬೇತಿ, ಆಮೇಲೆ ಕೃಷಿ ಸಂಬಂಧಿತ ತರಬೇತಿಗಳು, ಹೈನುಗಾರಿಕೆ, ಎರೆಹುಳು ಗೊಬ್ಬರ ತಯಾರಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಆಮೇಲೆ ಅಣಬೆ ತಯಾರಿಕೆ, ಜೇನು ಕೃಷಿ ತರಬೇತಿ, ಆಮೇಲೆ ತರಕಾರಿ ನರ್ಸರಿ, ಈ ಥರ ಒಂದು ನಮ್ಮ ಸಂಸ್ಥೆಯಲ್ಲಿ ಉಚಿತವಾಗಿ ನಾವು ತರಬೇತಿಯನ್ನು ಕೊಟ್ಟು ಸೊ ಅವ್ರಿಗೆ ಅದು ತರಬೇತಿ ಅಲ್ಲದೆ ಅವರಿಗೆ ವಿಶೇಷವಾಗಿ ನಾವು EDP ಅಂತ ಮಾಡ್ತೀವಿ. ಅಂದರೆ ಉದ್ಯಮಶೀಲತೆಯ ಬಗ್ಗೆ ಸಾಕಷ್ಟು ಮಾಹಿತಿಗಳು ಮತ್ತು ಬ್ಯಾಂಕ್ ಸವಲತ್ತುಗಳ ಬಗ್ಗೆ ಬ್ಯಾಂಕಿಂಗ್ ಮಾಹಿತಿಗಳು ಇವೆಲ್ಲವನ್ನು ಕೊಟ್ಟು ತರಬೇತಿಯ ನಂತರ ಅವರಿಗೆ ಸರ್ಟಿಫಿಕೇಟನ್ನು ಕೊಟ್ಟು ಸೊ 2 ವರ್ಷ ಅವರಿಗೆ ನಾವು ಫಾಲೋಅಪ್ ಅಂತ ಮಾಡ್ತೀವಿ. ಸ್ವ ಉದ್ಯೋಗ ಕೈಗೊಳ್ಳಲು ಅವರಿಗೆ ಸೊ ನಮ್ಮ ಸಲಹೆಗಳನ್ನ ನೀಡ್ತಾ ಅವರು ಯಶಸ್ವಿಯಾಗಿ ಸ್ವ ಉದ್ಯಮವನ್ನು ಮಾಡಲು ಸಂಸ್ಥೆ ಅವರಿಗೆ ಸಾಕಷ್ಟು ಮಾಹಿತಿಯನ್ನು ನೀಡ್ತಾ ಬಂದಿದೆ. ಸುಮಾರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿವರೆಗೆ ನಮ್ಮ ಸಂಸ್ಥೆಯಲ್ಲಿ 27,000ಕ್ಕಿಂತ ಹೆಚ್ಚು ಜನ ಶಿಬಿರಾರ್ಥಿಗಳು ತರಬೇತಿಯನ್ನು ತಗೊಂಡಿದ್ದಾರೆ, ಸ್ವ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಸೊ ಇದು ನಮ್ಮ ಒಂದು ಹಳಿಯಾಳ, ಅಂದರೆ ಉತ್ತರ ಕನ್ನಡ ಡಿಸ್ಟಿಕ್ಕು, ಧಾರವಾಡದಿಂದ 25 ಕಿಲೋಮೀಟ್ರು ಹಳಿಯಾಳದಲ್ಲಿ ಈ ಒಂದು ತರಬೇತಿಗಳನ್ನ ನಾವು ಮಾಡ್ತೀವಿ. ಸೊ ಇಡೀ ಒಂದು ಪ್ರತಿ ಜಿಲ್ಲೆಯಲ್ಲೂ ಕೂಡ ಆರ್‌ಸೆಟಿ ರೂಡ್ಸೆಟಿಗಳಿದ್ದಾವೆ. ಸೊ ನಮ್ಮ ಒಂದು ಆರ್‌ಸೆಟಿ ಹಳಿಯಾಳ ರೂಡ್ಸೆಟಿಯಲ್ಲಿದೆ. ಅಲ್ಲಿ ಊಟ ವಸತಿ ಪ್ರತಿಯೊಂದು ಕೂಡ ಅವರಿಗೆ, ಹೆಣ್ಮಕ್ಳು ಬಂದರೆ ಪ್ರತ್ಯೇಕವಾಗಿರ್ತಕ್ಕಂಥ ಹಾಸ್ಟೆಲ್ ಅದ, ಗಂಡು ಹುಡುಗರು ಕೂಡ ಪ್ರತ್ಯೇಕವಾಗಿರ್ತಕ್ಕಂಥ ಹಾಸ್ಟೆಲ್ ಅದ. ಊಟ ವಸತಿ ಪ್ರತಿಯೊಂದು ಕೂಡ ಉಚಿತವಾಗಿ ಅವರಿಗೆ ನಾವು ತರಬೇತಿಯನ್ನು ಕೊಡ್ತೇವೆ. ತರಬೇತಿಗೆ ಆಸಕ್ತಿ ಇರಬೇಕು ಫಸ್ಟು, ಅವ್ರಿಗೆ 18ರಿಂದ 45 ವರ್ಷದ ಒಳಗಡೆ ವಯಸ್ಸಿರಬೇಕು. ಸೊ ಎಜುಕೇಷನ್ನು ಇದನ್ನೇ ಮಾಡಬೇಕಂತೇನಿಲ್ಲ, ಕೆಲವೊಂದು ಕಂಪ್ಯೂಟರ್ ರಿಲೇಟೆಡ್ ಟ್ರೈನಿಂಗ್ಗಳಿಗೆ ಸ್ವಲ್ಪ ಎಜುಕೇಷನ್ ಬೇಕಾಗತ್ತೆ. ಉಳಿದ ತರಬೇತಿಗಳಿಗೆ ಸೊ ಅವರು ಆಸಕ್ತಿ ಇರಬೇಕು, ಒಂದು 18ರಿಂದ 45 ವರ್ಷದ ಒಳಗಡೆ ವಯಸ್ಸಿರಬೇಕು. ಸೊ ಆಮೇಲೆ ಗ್ರಾಮೀಣ ಭಾಗದವ್ರು ಆಗಿರಬೇಕು. ಸೊ ಯಾರೋ ಕೂಡ ತರಬೇತಿಯನ್ನು ತಗೊಳ್ಬೇಕು, ಕನ್ನಡ ಓದಲಿಕ್ಕೆ ಬರಲಿಕ್ಕೆ ಬರಬೇಕು ಅವರು. ಸೊ ನಮ್ಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ನಮ್ಮ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್‌ಸೆಟಿಯ ವೆಬ್ಸೈಟ್ ಇದೆ. ಸೊ ಆಮೇಲೆ ಕೆಲವೊಂದು ಗೂಗಲ್ ಫಾರ್ಮ್, ಗೂಗಲ್ ಲಿಂಕು ಕೂಡ ಇದೆ. ಆಮೇಲೆ ಮೊಬೈಲ್ ನಂಬರು ಕೂಡ ಇದೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು ಒಂದು. ಸೊ ಆಮೇಲೆ ನಮ್ಮ ಒಂದು ಸ್ಕ್ಯಾನರು ಕೂಡ ಇದೆ. ಸೊ ನೀವು ರಿಪ್ಲೈ ಮಾಡಿದ್ರೆ ಅವರು ಕೂಡ ಸ್ಕ್ಯಾನ್ ಮುಖಾಂತರನೂ ಕೂಡ ಅರ್ಜಿ ಸಲ್ಲಿಸ್ಬೋದು. ಆ ಮೊಬೈಲ್ ನಂಬರ್ ಬಂದುಬಿಟ್ಟು ಸಂಸ್ಥೆದು 9483485489 ಒಂದು, ಆಮೇಲೆ 8970145354 ಒಂದು. ಸೊ ಆಮೇಲೆ ಇನ್ನೂ ಸ್ಕ್ಯಾನರ್ ಮುಖಾಂತರನೂ ಕೂಡ ಸ್ಕ್ಯಾನ್ ಮಾಡಿ ಅರ್ಜಿ ಸಲ್ಲಿಸ್ಬೋದು. ಟ್ರೈನಿಂಗ್ ತೊಗೊಂಡಾದ್ಮೇಲೆ ಅವರು ಸ್ವ ಉದ್ಯೋಗ ಮಾಡಲಿಕ್ಕೆ ಅವ್ರು ಏನಾದರೂ ಸಾಲ ಸೌಲಭ್ಯ ಬೇಕಾದರೆ, ಸೊ ಅವ್ರು ತರಬೇತಿಯನ್ನು ತಗೊಂಡಿದ್ದಾರೆ ಅಂತೇಳಿ ಒಂದು ನಾವು MORಡಿಯಿಂದ ಒಂದು ಸರ್ಟಿಫಿಕೇಟ್ ಸಿಗ್ತದ. ಸೊ ಅದರಿಂದ ಅವ್ರು ಏನಾದರೂ ಸಾಲ ಸೌಲಭ್ಯವನ್ನು ಒದಗಿಸ್ಕೊಂಡು ಅವರು ಸ್ವ ಉದ್ಯೋಗವನ್ನು ಯಶಸ್ವಿಯಾಗಿ ಮಾಡ್ಬೋದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಶಾಂತ್ ಬಡ್ಡಿ ಅಂತಂದು ನಾನು ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್‌ಸೆಟಿ ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಸಂಸ್ಥೆ ಈ 2004ರಿಂದ ಹಳಿಯಾಳ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದು, ಈಗಾಗಲೇ ಸುಮಾರು 25,000ಕ್ಕಿಂತ ಹೆಚ್ಚು ಗ್ರಾಮೀಣ ಭಾಗದ ಯುವಕ ಹಾಗೂ ಯುವತಿಯರಿಗೆ ಸ್ವ ಉದ್ಯೋಗ ತರಬೇತಿಯನ್ನು ನೀಡಿ, ಅದರಲ್ಲಿ 70%ಕ್ಕಿಂತ ಹೆಚ್ಚು ಜನರು ಈಗಾಗಲೇ ತಮ್ಮ ಸ್ವ ಉದ್ಯೋಗವನ್ನು ಕೈಗೊಂಡಿದ್ದಾರೆ. ಅದರಲ್ಲಿ 50%ರಷ್ಟು ಜನ ಬ್ಯಾಂಕಿನಿಂದ ಸಾಲ ಸೌಲಭ್ಯವನ್ನು ಸಹ ಪಡೆದುಕೊಂಡು ತಮ್ಮ ಆರ್ಥಿಕ ಸ್ಥಿತಿಯನ್ನು ಉತ್ತಮವಾಗಿ ಗೊಳಿಸುವಲ್ಲಿ ನಮ್ಮ ಸಂಸ್ಥೆಯ ಕೊಡುಗೆ ಎಂದು ಹೇಳಲು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಸೊ ನಮಗೆ ಮುಖ್ಯವಾಗಿ ನಾವು ಆಯ್ಕೆ ಮಾಡೋದು ಗ್ರಾಮೀಣ ಭಾಗದ ಬಡ ವರ್ಗದವರನ್ನು ನಾವು ಕಾನ್ಸಂಟ್ರೇಷನ್ ಮಾಡ್ತೀವಿ. ಬಟ್ ಅದಲ್ಲದೆ APLವರೆಗೂ ಸಹ ನಾವು ತರಬೇತಿ ಕೊಡ್ತೀವಿ. ಅದಾದ ಯಾವುದೇ ರೀತಿಯಾದ ರಿಸ್ಟ್ರಿಕ್ಷನ್ಸ್ ಇಲ್ಲ. ಅವರು 18ರಿಂದ 45 ವಯಸ್ಸಿನವರಾಗಿರಬೇಕು, ಕನ್ನಡವನ್ನು ಓದಲು ಮತ್ತು ಬರೆಯಲು ಬರ್ತಾ ಇರಬೇಕು, ಇಷ್ಟಿದ್ರೆ ಸಾಕು. ಸೊ ಈಗಾಗಲೇ ನಮಗೆ ಗೊತ್ತಿರೋ ಹಾಗೆ ನಿರುದ್ಯೋಗ ಎಂಬುದು ಒಂದು ನಮ್ಮ ಭಾರತದಲ್ಲಿ ಬಹಳ ಆಗಿದೆ. ಸೊ ಆ ನಿರುದ್ಯೋಗವನ್ನು ಹೋಗಲಾಡಿಸ್ಬೇಕಂದ್ರೆ ಎಲ್ಲರಿಗೂ ಒಂದು ಜಾಬ್ ಸಿಗಲ್ಲ. ಸೊ ಕೆಲವೊಂದಿಷ್ಟು ಜನ ತಮ್ಮ ಆಸಕ್ತಿಗೆ ತಕ್ಕಂಗೆ ಅನೇಕ ರೀತಿಯಾದ ತರಬೇತಿಗಳಿದ್ದಾವೆ ಅಂತ ತೆಗೆದುಕೊಂಡು ತಮ್ಮದೇ ಒಂದು ಸ್ವ ಉದ್ಯಮವನ್ನು ಆರಂಭಿಸೋದ್ರ ಮೂಲಕ ನಮ್ಮ ಒಂದು ಉತ್ತಮ ಭಾರತವನ್ನು ಕಟ್ಟುವಲ್ಲಿ ತಮ್ಮ ಸಹಾಯವನ್ನು ಮಾಡಿ, ಅದರ ಜೊತೆಗೆ ತಮ್ಮ ಆರ್ಥಿಕ ಪರಿಸ್ಥಿತಿ, ತಮ್ಮ ಮನೆಯ ಸ್ಥಿತಿಗತಿಗಳು, ಹಾಗೆ ನಮ್ಮ ಗ್ರಾಮಗಳು, ಪಟ್ಟಣಗಳು, ಜಿಲ್ಲೆ ಹಾಗೂ ನಮ್ಮ ಭಾರತವನ್ನು ಉತ್ತಮವಾಗಿ ಮಾಡುವಲ್ಲಿ ತಮ್ಮ ಅತ್ಯುತ್ತಮ ಸಹಕಾರ ನೀಡಬೇಕಾಗಿ ನಾನು ಈ ಮೂಲಕ ಎಲ್ಲರೂ ಕೇಳ್ಕೊತಾ ಇದ್ದೇನೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.